Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಪ್ರೀವಿಯಸ್ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಫೌಂಡೇಶನ್ನ ಯೂಸ್ ಮಾಡ್ದೇ ಯಾವ ರೀತಿ ಮೇಕಪ್ನ ಮಾಡ್ಕೊಳ್ಳೋದು ಅಂತ. ಸೊ ಅದಕ್ಕೆ ಇವತ್ತು ಫೌಂಡೇಶನ್ನ ಯೂಸ್ ಮಾಡಿಕೊಂಡು ಒಂದು ಹಬ್ಬಕ್ಕೆ ಅಥವಾ ಏನಾದರೂ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಯಾವ ರೀತಿ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗ್ಬೋದು ಅಂತ ಹೇಳಿ ನಿಮ್ಮ ಜೊತೆ ಇವತ್ತು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನೋ ಮೇಕಪ್, ವಿತೌಟ್ ಮೇಕಪ್ ಹೀಗಿದ್ದೀನಿ, ವಿತ್ ಮೇಕಪ್ ಹೇಗಿರ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಏನೇನೆಲ್ಲ ಬೇಕು ಅಂತೇಳಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಮೇಯ್ನ್ ಇಂಪಾರ್ಟೆಂಟು, ನಮ್ಮ ಫೌಂಡೇಶನ್ನು ನಮ್ಮ ಫೇಸಲ್ಲಿ ನೀಟಾಗಿ ಬ್ಲೆಂಡ್ ಆಗಬೇಕು ಅಂದರೆ ಮಾಯಿಶ್ಚರೈಸರ್ ಇರಲೇಬೇಕು. ಸೆಟಾಫಿಲ್ ಮಾಯಿಶ್ಚರೈಸರ್ ಮತ್ತು ಫಿಟ್ ಮೀದು ಫೌಂಡೇಶನ್, ಮತ್ತು ನೋಡಿ ಕನ್ಸೀಲರ್. ಇದು ಹೇಳ್ತೀನಿ ನಿಮಗೆ ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ. ಮತ್ತು ಫೇಸಸ್ ಕೆನಡಾ ಅವ್ರದ್ದು ಮ್ಯಾಟ್ ಕಾಂಪ್ಯಾಕ್ಟ್ ಪೌಡರ್, ಮಸ್ಕರ, ಕಾಜಲ್ ಇದಿರಲೇಬೇಕು. ಮತ್ತು ಲಾಸ್ಟಲ್ಲಿ ಲಿಪ್ಸ್ಟಿಕ್. ಎಸ್, ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೋಬೇಕು. ಇದು dry to normal sensitive skin, ಎಲ್ಲ ಟೈಪ್ ಸ್ಕಿನ್ ಅವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದು ಸೆಟಾಫಿಲ್ ಮಾಯಿಶ್ಚರೈಸರು ನಿಜವಾಗ್ಲೂ ಒಂದು ನಿಮಿಷ, ನಮ್ಮ ಫೇಸಲ್ಲಿ ಫೌಂಡೇಶನ್ನು ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಇದು ಅಂದರೆ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಮತ್ತು ನಾನಿಲ್ಲಿ ಪ್ರೈಮರ್ ಆಗಲಿ ಅದು ಯಾವ ಥರದ್ದು ಯೂಸ್ ಮಾಡ್ತಿಲ್ಲ. ನೀವು ಏನೇ ಮೇಕಪ್ ಮಾಡ್ಕೋಬೇಕಾದ್ರೂ ನಿಮ್ಮ ನೆಕ್ ಮತ್ತು ನಿಮ್ಮ ಕಿವಿನ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬಾರ್ದು.
Next concealer. ಈ ಕನ್ಸೀಲರ್ನ ಏನಕ್ಕಪ್ಪ ಯೂಸ್ ಮಾಡೋದು ಅಂದರೆ, ಕೆಲವರಿಗೆ ಡಾರ್ಕ್ ಸರ್ಕಲ್ಲು ಮತ್ತು ಪಿಂಪಲ್ ಮಾರ್ಕ್ ಇದೆಲ್ಲ ಇರುತ್ತೆ ಅಲ್ವಾ, ಸೊ ಅಂಥವರಿಗೆ. ನನಗೂ ಕೂಡ ಡಾರ್ಕ್ ಸರ್ಕಲ್ಲು ಪಿಂಪಲ್ ಮಾರ್ಕ್ ತುಂಬಾ ಇದೆ, ಸೊ ಅದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಲ್ಲೆಲ್ಲಿ ಬ್ಲಾಕ್ ಮಾರ್ಕ್ ಅಂತ ಅನಿಸುತ್ತೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ನೋಡಿ, ಈ ಥರ ಒಂದು ಫೌಂಡೇಶನ್ನ ಬ್ಲೆಂಡ್ ಮಾಡೋಕ್ಕೆ ಈ ಥರ ಒಂದು ಬ್ಲೆಂಡರ್ ಬರುತ್ತೆ. ಇದನ್ನು ನೀರಲ್ಲಿ ಡಿಪ್ ಮಾಡಿ ಸ್ವಲ್ಪನೂ ನೀರು ಇಲ್ಲದೇ ಇರೋ ಹಾಗೆ ಫುಲ್ ಇದನ್ನು ನೀರೆಲ್ಲ ಫುಲ್ ಹಿಂಡಿ ಆದಮೇಲೆ ಫುಲ್ ಸ್ವಲ್ಪನೂ ನೀರು ಇರಬಾರ್ದು, ಆವಾಗ ಮಾತ್ರ ನಿಮಗೆ ಫೌಂಡೇಶನ್ ನೀಟಾಗಿ ಬ್ಲೆಂಡ್ ಆಗುತ್ತೆ. ಸೊ ಬನ್ನಿ ಇವಾಗ ಇದನ್ನು ಬ್ಲೆಂಡ್ ಮಾಡೋಣ. ನೀವು ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ತೀರೋ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಮೇಕಪ್ಪು. ಡಾರ್ಕ್ ಸರ್ಕಲ್ಲು ಮತ್ತು ಪಿಂಪಲ್ ಮಾರ್ಕ್ ಅವರು ಅದೇನು ಇಲ್ಲದೇ ಇರೋರು ಇದು ಕನ್ಸೀಲರ್ನ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಎಸ್, ನೋಡಿ ಇಲ್ಲಿ ಪಕ್ಕದಲ್ಲಿ ಮಿರರ್ ಇದೆ, ಸೊ ಅದಕ್ಕೆ ನಾನು ಅಲ್ಲಿ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಫೌಂಡೇಶನ್ ಫಿಟ್ ಮೀ ಅಂದರೆ ನೀವು ಇದೇ ಫೌಂಡೇಶನ್ ತೊಗೋಬೇಕು ಅಂತ ಏನಿಲ್ಲ, ಮತ್ತು ನಿಮ್ಮ ಶೇಡ್ ನಿಮ್ಮ ಫೇಸ್ಗೆ ನೋಡಿ, ನಿಮ್ಮ ಫೇಸ್ಗೆ ಮ್ಯಾಚ್ ಆಗೋ ಥರ ನೋಡಿ ಫೌಂಡೇಶನ್ನ ಚೂಸ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಫೇಸೇ ಒಂದು ಕಲರ್ ಇರುತ್ತೆ, ಫೌಂಡೇಶನೇ ಒಂದು ಕಲರ್ ಇರುತ್ತೆ. ಸೊ ಅದೆಲ್ಲ ಬೂದಿ ಬೂದಿ ಥರ ಕಾಣಿಸ್ಬಾರ್ದು ಅಂದರೆ ನಿಮ್ಮ ಸ್ಕಿನ್ನಿಗೆ ಮ್ಯಾಚ್ ಆಗೋ ಥರ ನೀವು ಫೌಂಡೇಶನ್ನ ಚೂಸ್ ಮಾಡಬೇಕಾಗುತ್ತೆ. ಸೌಂಡ್ ಏನು ಗೊತ್ತಾ, ಫ್ಯಾನ್ ಹಾಕಿದ್ದೀನಿ, ಸೊ ಅದಕ್ಕೆ ಸೌಂಡ್. ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಹಿಂಗೆ ಈ ಥರ ಹಿಂಗೆ ತೀಡೋದಲ್ಲ, ಈ ಥರ ಹಿಂಗೆ ಟ್ಯಾಪ್ ಮಾಡಬೇಕು. ಯಾಕೋ ಕೋಲ್ಡ್ ಆಗ್ತಿದೆ. ನೀವು ಮೇಕಪ್ ಮಾಡ್ಕೋಬೇಕಾದ್ರೆ ಎಷ್ಟು ಟೈಮ್ ಕೊಡ್ತೀರೋ ಅಷ್ಟು ನೀಟಾಗಿ ಬರುತ್ತೆ ಮೇಕಪ್ಪು. ಹಾಗಂತ ಹೇಳಿ ಗಂಟೆಗಟ್ಟಲೆ ಕೂರೋದಲ್ಲ, ಎಷ್ಟು ಫಾಟ ಫಾಸ್ಟಾಗಿ ಆಗುತ್ತೋ ಅಷ್ಟು ಫಾಸ್ಟಾಗಿ ಮಾಡ್ಕೋಬೇಕು.
ನಾನಿಲ್ಲಿ ಫೌಂಡೇಶನ್ ಎಲ್ಲ ಜಾಸ್ತಿ ಹಾಕಿ ಒಳ್ಳೆ ಇದ್ರ ಥರ ಜಾಸ್ತಿ ಎಲ್ಲ ಯೂಸ್ ಮಾಡಿಲ್ಲ. ಫೌಂಡೇಶನ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಫೋಸಸ್ ಕೆನಡಾ ಅವ್ರದ್ದು ಮ್ಯಾಟ್ ಕಾಂಪ್ಯಾಕ್ಟ್ ಪೌಡರ್ ಇದು ನೋಡಿ, ಕಾಣಿಸ್ತಿದೆಯಲ್ಲ. ಮತ್ತು ನಿಮಗೆ ಬ್ರಷ್ಗಳು ಬರ್ತಾವಲ್ವ, ಬ್ರಷಿಂದ ಕೂಡ ಯೂಸ್ ಮಾಡ್ಬೋದು. ಕಾಂಪ್ಯಾಕ್ಟ್ ಬೇಡ ಅನ್ನೋರು ಲೂಸ್ ಪೌಡರ್ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ ಏನಂದರೆ ಕಾಜಲ್. ಇದು ಮೆಬಿಲಿನ್ ಅವ್ರದ್ದು, ಮೆಬಿಲಿನ್ ಕಾಜಲ್. ಇದು ವಾಟರ್ ಪ್ರೂಫ್. ಇದು ನಮ್ಮ ಕಣ್ಣು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಇರಲೇಬೇಕು. ಎಸ್. ಮತ್ತು ನೆಕ್ಸ್ಟ್ ಇಲ್ಲಿ ನಾನು ಯಾವುದೇ ಥರ I shadow ಎಲ್ಲ ಯೂಸ್ ಮಾಡ್ತಿಲ್ಲ, ಗೊತ್ತಲ್ಲ ನಾವು ಯಾವ ಥರ ಅಂತ. ಲಿಪ್ಸ್ಟಿಕ್ಕಿಂದಲೇ ಇದನ್ನು ತಗೊಂಡು ಈ ಥರ ಅಪ್ಲೈ ಮಾಡ್ಕೊಳ್ಳೋದು ಅಷ್ಟೇ. ನೀವು ಬೇಕು ಅಂದರೆ ನೀವು ಬೇಕಾದರೆ I shadow use ಮಾಡ್ಬೋದು, ನಾನು ಯೂಸ್ ಮಾಡ್ತಿಲ್ಲ. ಲಿಪ್ಸ್ಟಿಕ್ ಕೂಡ ಖಾಲಿ ಆಗ್ಬಿಟ್ಟಿದೆ ನೋಡಿ. ಸಿಂಪಲ್ ಆಗಿ I shadow apply ಮಾಡಬೇಕು, ಜಾಸ್ತಿ ಓವರ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಮತ್ತು ನೆಕ್ಸ್ಟು ಮಸ್ಕಾರ. ಇದು ಮೆಬಿಲಿನೇ ವಾಟರ್ ಪ್ರೂಫ್. ನಮ್ಮ ಕಣ್ಣು ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಇದಿರಲೇಬೇಕು. ನಮ್ಮ ರೆಪ್ಪೆಗಳು ಬಿಳಿ ಬಿಳಿಯಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಈ ಮಸ್ಕಾರ ಇರಲೇಬೇಕು.
ನಿಮಗೆ ಐಲೈನರ್ ಬೇಕು ಅಂದರೆ ನೀವು ಹಾಕೋಬೋದು. ನಾನು ನಿಜ ಹೇಳ್ಬೇಕು ಅಂದರೆ ನನಗೆ ಐಲೈನರ್ ಬರ್ಕೊಳಕ್ಕೆ ಬರಲ್ಲ, ಹಿಂಗೆ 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 ಹೊರಟೋಗ್ತಿರುತ್ತೆ. ಸೊ ಅದಕ್ಕೆ ನಾನು ಐಲೈನರ್ ಯೂಸ್ ಮಾಡಲ್ಲ. ನಿಮ್ಗೆ ಬೇಕು ಅಂದರೆ ಯೂಸ್ ಮಾಡ್ಬೋದು. ಫೈನಲ್ ಟಚ್ ಏನಲ್ಲಿ ಮಾಡೋಣ, ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಇಲ್ಲ ಅಂದರೆ ಮೇಕಪ್ ಕಂಪ್ಲೀಟ್ ಆಗೋದೇ ಇಲ್ಲ. ಏನಂತೀರಾ? ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಲಿಪ್ಸ್ಟಿಕ್ ಖಾಲಿ ಆಗ್ಬಿಟ್ಟಿದೆ, ಅದರಲ್ಲೇ ಮೇಂಟೈನ್ ಮಾಡ್ತಿದ್ದೀನಿ. ಬೇರೆ ಕೂಡ ಇದ್ದಾವೆ, ಸದ್ಯಕ್ಕೆ ಇದೇ ಚೆನ್ನಾಗಿರುತ್ತೆ ಅಂತ ತಗೊಂಡೆ. ಸಾಕು ಸ್ವಲ್ಪ. ನಿಮಗೆ ಕ್ಯಾಮ್ರಾದ ಕಾಣಿಸ್ತಿದೆ ಇರೋ ಗೊತ್ತಿಲ್ಲ, ನನಗೆ ಮಿರರಲ್ಲಿ ಕಾಣಿಸ್ತಿದೆ ಲಿಪ್ಸ್ಟಿಕ್ ಇಟ್ಕೊಂಡಿರೋದು. Yes, next final bindi. Next ring, earrings. ಅಯ್ಯೋ, ಈ ಥರ ಇಡ್ತಾನೆ, ಈ ಥರ ಇಡಬೇಕು ತಾನೇ. ಮೇಕಪ್ ಸೆಟ್ ಆದಮೇಲೆ ಚೆನ್ನಾಗಿ ಕಾಣಿಸೋದು. ಒಂದು ಹತ್ತರಿಂದ ಹದಿನೈದು ನಿಮಿಷ ಅಂತ ಬೇಕು ಅದಕ್ಕೆ. ಎಸ್, ಇವಾಗ ಆಯಿತು. ಹೇಗೆ ಕಾಣಿಸ್ತಿದ್ದೀನಿ? ಇದಿಷ್ಟೇ ಸಿಂಪಲ್ ಮೇಕಪ್. ದೇವಸ್ಥಾನಗಳಿಗೋ ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೋ ಹಬ್ಬಗಳಿಗೋ ಈ ಥರ ರೆಡಿ ಆದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಒಂದು ಅನುಭವ. ನಾನು ಇಷ್ಟೇ ಸಿಂಪಲ್ ಮಾಡ್ಕೊಳ್ಳೋದು. ಮಾ ಎಸ್ ನೋಡಿ, not bad ಯಾ. ನೋಡಿದ್ರಿ ಅಲ್ವಾ ಇಷ್ಟು ಸಿಂಪಲ್ ಆಗಿ ಮೇಕಪ್ನ ಮಾಡ್ಕೋಬೋದು ಅಂತ. ನೀವು ಕೂಡ ಇದೇ ಥರ ಏನಾದರೂ ಅರ್ಜೆಂಟಾಗಿ ಹೋಗೋ ಅಂತ ಟೈಮ್ ಬಂದಾಗ ಈ ಥರ ಸಿಂಪಲ್ ಆಗಿ ಮೇಕಪ್ನ ನೀವು ಕೂಡ ಮಾಡ್ಕೋಬೋದು. ಹಾಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಕಾಣಿಸ್ತಿದ್ದೀನಿ ಅಂತ. ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ? ಇಷ್ಟೇ ಸಿಂಪಲ್. ಓಕೆ, ಈಗ ಏನು ಮಾಡ್ತೀನಿ, ಈ ಮೇಕಪ್ ಸಿಂಪಲ್ ಮೇಕಪ್ ಲುಕ್ ನಿಮಗೆ ಇಷ್ಟ ಆದರೆ ಲೈಕ್ನ ಕೊಡಿ. ಇನ್ನು ಜಾಸ್ತಿ ಇಷ್ಟ ಆದರೆ ಗೊತ್ತಲ್ಲ, ಸಬ್ಸ್ಕ್ರೈಬ್ ಆಗಬೇಕು ಅಂತ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಅಯ್ಯೋ, ಬಾಯ್ ಬಾಯ್.